Hi, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಮತ್ತು ನೆನ್ನೆ ದಿನ ಅಲ್ಲಿ ನಮ್ಮ ತೋಟದ ಹತ್ರ ಹೋಗಿದೆ, ಅಲ್ಲೂ ಜಾಸ್ತಿ ಎಲ್ಲ ವೀಡಿಯೋ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿದೆ. ಇತ್ತೀಚೆಗೆ ವೀಡಿಯೋ ಮಾಡೋಕ್ಕೆ ನಿಜವಾಗ್ಲೂ ನನಗೆ ಟೈಮೇ ಇಲ್ಲ, ಅಷ್ಟು ಕೆಲಸ, ಅಷ್ಟು ಓಡಾಟಗಳು, ಅದು ಇದು. ಮತ್ತು ಮನೆ ಬೇರೆ ಕಟ್ಟಿಸ್ತಾ ಇದ್ದೀವಲ್ಲ, ಒಂದಿಷ್ಟು ಜನ ಎಲ್ಲ ನಾನು ಕೇಳಿದ್ದೀರಾ, ವಿ ಮನೆ ಕಟ್ಟಿಸ್ತಾ ಇದ್ದೀರಾ, ಮನೆ ಕಟ್ಟಿಸ್ತಿದ್ದೀರಾ, ಅದು ಎಲ್ಲಿ ಕಟ್ಟಿಸ್ತಾ ಇರೋದು ಅಂತೆಲ್ಲ. ನಾವು ಬಂದು ನಮ್ಮ ಸ್ವಂತ ಊರು ಮೈಸೂರೇ ಅಲ್ವಾ, ಅಲ್ಲೇ ಮನೆಯನ್ನು ಕಟ್ಟಿಸ್ತಾ ಇರೋದು. ನಮ್ಮದು ಹಳೇ ಮನೆ ಇತ್ತು, ನಾನು ಮದುವೆಯಾಗಿ ಬಂದಂಥ ಮನೆ ನಮ್ಮ ಅತ್ತೆ ಮಾವ ಅವ್ರದ್ದು ಮನೆ ಇತ್ತು, ಹಳೆ ಮನೆ. ಅದು ನಮ್ಮ ಭಾಗಕ್ಕೆ ಬಂದಿರೋಂಥ ಒಂದು ಜಾಗದಲ್ಲಿ ನಾವು ನಮ್ಮ ಮನೇನ ಹಳೆ ಮನೇನ ತೆಗೆಸ್ಬಿಟ್ಟು ಇವಾಗ ಮನೇನ ಕಟ್ಟಿಸ್ಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಆಯಿತು. ಮತ್ತು ಇಂಜಿನಿಯರ್ ಪ್ಲ್ಯಾನಿಂಗ್ ಕೂಡ ಆಗಿದೆ. ಇವಾಗಿನ ಮನೆಯೆಲ್ಲ ಕಟ್ಟಡ ಎಲ್ಲ ಬೇಗ ಬೇಗನೆ ಶುರು ಮಾಡಬೇಕು. ಎಲ್ಲರ ಆಶೀರ್ವಾದ ಕೂಡ ಇರಲಿ, ದೇವರ ಆಶೀರ್ವಾದ ಜೊತೆ ಬೇಗ ಮನೆಯಾಗಿ ಗೃಹ ಪ್ರವೇಶ ಮಾಡಿಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಮತ್ತು ಅದು ಕೂಡ ವೀಡಿಯೋ ಮಾಡಿದ್ದೀನಿ, ಸ್ವಲ್ಪನೇ ನೋಡಿ. ಮತ್ತು ಮನೆಗೆ ಯಾರು ಇವತ್ತು ನೆಂಟರು ಕೂಡ ಬರ್ತಾಯಿದ್ದಾರೆ, ಆದರೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತೀನಿ. ತುಂಬ ವೀಡಿಯೋ ಮಾಡಿರ್ತೀನಿ, ಅದನ್ನೆಲ್ಲ ಡಿಲೀಟ್ ಮಾಡಿಬಿಡ್ತೀನಿ. ಯಾಕೆ ಅಂತಂದರೆ ವೀಡಿಯೋ ಮಾಡಿರ್ತೀನಿ, ಕರೆಕ್ಟಾಗಿ ಎಡಿಟಿಂಗ್ ಮಾಡಲ್ಲ, ಅದು ಎಂಡಿಂಗೇ ಮಾಡೋಕ್ಕಾಗಲ್ಲ. ಏನೋ ಅಲ್ಲಿ ಅಡುಗೆ ಮಾಡಿರ್ತಾ ಇರ್ತೀನ, ಅಲ್ಲಿ ಪಾಪು ಬರ್ತದ ಅಳ್ತಾ ಇರ್ತಾನ, ಅದನ್ನ ಬಿಟ್ಟು ಇನ್ನೇನೋ ಒಂದು ಕೆಲಸ ಇರುತ್ತೆ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿರ್ತೀನಿ ಅಂತ ಹೇಳ್ಬಿಟ್ಟು ವೀಡಿಯೋ ಎಲ್ಲ ಡಿಲೀಟ್ ಮಾಡ್ತೀನಿ. ನೆನ್ನೆ ಊರಿಗೆ ಹೋಗಿದ್ದೆ, ಅಲ್ಲೂ ಕೂಡ ಜಾಸ್ತಿ ವೀಡಿಯೋಗಳೆಲ್ಲ ಮಾಡೇ ಇಲ್ಲ, ಆದರೂ ಸ್ವಲ್ಪ ಮಾಡ್ಕೊಬಂದಿನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ. ಮತ್ತು ಇವತ್ತು ಏಕಾದಶಿ ಇರೋದ್ರಿಂದ ಶೈಲದೆಲ್ಲ ಉಪವಾಸ, ಇವತ್ತು ಪೂಜೆ ಅಂದರೆ ಅವಳು ಯಾವಾಗ ತೋರಿಸೋದೇ ಇಲ್ಲ, ಏನೋ ಅವಳದು ಒಂದು ನಂಬಿಕೆ, ಏನೋ ತಾಯಿ ಪಾದ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಅದು ಪೂಜೆ ಎಲ್ಲ ಮಾಡಿಸಿ ಮುಗಿಸಿ ಮಾಡಿ ಮುಗಿಸಿ ಪರು ಅಂತೂ ಕೈ ಬಿಡೋದೇ ಇಲ್ಲ. ಇವಾಗ ಸ್ನಾನ ಮಾಡಿಸ್ಮೇಲೆ, ಬಿಸಿ ಸ್ನಾನ ಮಾಡಿಸ್ಮೇಲೆ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾನೆ. ಇವಾಗ ಅವಳು ಸ್ವಲ್ಪ ಪೂಜೆ ಗೀಜೆ ಮಾಡ್ತಿದ್ದಾಳೆ. ಯಾಕಾಗ ನೋಡ್ತಿದ್ಯಾ, ಬಾರ ಇಲ್ಲಿ. ಎಲ್ಲರೂ ಹೇಳಿ ಆರು ಐದು ವರ್ಷ ತುಂಬಿ ನಡೆ ಆರನೇ ವರ್ಷಕ್ಕೆ ಅಲ್ಲಿ ಕೀಳುತ್ತೆ ಅಂತ. ಇವ್ನಿಗೆ ಆಲ್ರೆಡಿ ಅಲ್ಲೆಲ್ಲ ನೋವು ಬಂದು ನೋಡಿ ಈ ಮಾಡಪ್ಪ,
ಇವ
ಅಲ್ಲಿ ನೋಡಿ ಕಿಂಡಲ್ಲೂ ಆಗ್ಬಿಟ್ಟಿದೆ ಅವ್ನಿಗೆ. ಹಿಂಗೆ ಅಲ್ಲಾಡ್ತಿದ್ದಿಲ್ಲ, ಹಂಗಾಗಿ ಅಲ್ಲೆಲ್ಲ ಬಿಡು ಕೈ ತೆಗಿ, ಹಿಂಗೆ ನಿಂಗೆನ ಹಿಂಗೆ ನಿಂಗೆ ನೋಡಿ ಕಾಣಿಸ್ತಿದೆಲ್ವ, ಅದು ಅಲ್ಲೂ ತುಂಬಾ ಅಲ್ಲಿ ಅಲ್ಲಾಡ್ ಎಲ್ಲಪ್ಪ ಜಾಸ್ತಿ. ಹೂ ಏನು ಬಿಡಿ ಎತ್ತು, ಓ ಹೋಗ್ಬಿಡುತ್ತೆ ಕಣವಲ್ಲು, ಅಲ್ಲೂ ಅಳ್ಳಾಡ್ತಾಯಿದೆ ಆಲ್ರೆಡಿ. ಇನ್ನೂ ಇವ್ನಿಗೆ ಆರು ವರ್ಷನೇ ತುಂಬಿಲ್ಲ, ಅವ್ನಿಗೆ ಇನ್ನೂ ಆರು ವರ್ಷ ಆಗಬೇಕು ಅಂದರೆ ಇನ್ನೂ ಆರು ತಿಂಗಳು ಕರೆಕ್ಟಾಗಿದೆ. ಐದು ವರ್ಷದ ಮೇಲೆ ಆರು ತಿಂಗಳು ಇವಾಗ ಆಗಲೇ ಅಲ್ಲೂ ಅಳ್ಳಾಡ್ತಾ ಇದೆ. ನಾನು ಹೇಳ್ತಾ ಇದ್ದೀನಿ ಎಲ್ಲರೂ ಬಿದ್ದ ಸೈಕಲಿಂದ ಎಲ್ಲಿಗಾರು ಗುದ್ಕೊಂಡ ಅಂತ, ಇಲ್ಲ ಅಂತ ಇದ್ದಾನೆ. ಏನೋ ಮೂಳೆ ಕಡ್ದೆ ಅಲ್ಲಾಡ್ತಾ ಇದೆ ಅಂತ, ಅದಂತೂ ಅಲ್ಲೂ ಬಿದ್ದೋಗೋ ರೇಂಜ್ಗೆ ಅಳ್ಳಾಡ್ತಾ ಇದೆ. ಕರೆಕ್ಟಾಗಿ ಹೇಳ್ಬರ, ತುಂಬ ಸಣ್ಣ ಆಗ್ಬಿಟ್ಟಿದ್ದಾನೆ ಇವಾಗಂತೂ. ಬೇಬಿ ನೋಡಿ ಸಣ್ಣ ಆಗ್ಬಿಟ್ಟಿದ್ದಾನೆ, ಮೊದಲು ದಪ್ಪ ದಪ್ಪಕ್ಕಿದ್ದ, ಇವಾಗ ನೋಡಿ ಎಷ್ಟು ಸ್ಲಿಮ್ ಆಗ್ಬಿಟ್ಟಿದ್ದಾನೆ ಅಂತ. ಈ ಶರ್ಟೆಲ್ಲ ಆಗ್ತಾನೆ ಇರಲಿಲ್ಲ, ಟೈಟ್ ಆಗುತ್ತೆ ಅಂತ ಎತ್ತಿಟ್ಬಿಟ್ಟಿದ್ದು.
ಅಮ್ಮ ಅಮ್ಮ ಮೇಲಗಲ್ಲ ಬಲೂನ್ ಎಸ್ತಿತ್ತು.
ಅಯ್ಯೋ ಏನಾದರೂ ಹೇಳ್ತಾನೆ ಈಗ. ಹ್ಞೂ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಅಂತ
ಬಲೂನೆಲ್ಲ ಬಾಯಿಗೆ ಹಾಕೊಂಡು ಹೋಗ್ತೀಯ, ಕೊಡಲ್ಲ ಕೊಡಲ್ಲ.
ಇಲ್ಲ.
ಯಾರು ಬರ್ತಿದ್ದಾರೆ ಮನೆಗೆ ಇವತ್ತು?
ದೀಪಮ್ಮ ಮತ್ತೆ ದೊಡ್ಡಪ್ಪ
ಆಮೇಲೆ ದೀಪಮ್ಮ ಅಂದರೆ ದೊಡ್ಡಮ್ಮ, ದೊಡ್ಡಪ್ಪ ಮತ್ತು ನಿಮ್ಮ ಅಕ್ಕ.
ಗೊತ್ತು.
ಹ್ಞೂ ಬರ್ತಾಯಿದ್ದಾರೆ ಇವ್ರು ನೋಡಬೇಕು ಅನ್ನೋದಕ್ಕೋಸ್ಕರನೇ ಊರಿಂದ ಬರ್ತಾ ಇದ್ದಾರೆ.
ಎಷ್ಟು ಗಂಟೆಗೆ ಎಷ್ಟು ಗಂಟೆಗೆ
ಹ್ಞೂ ಬರ್ತಾರೆ ಇವಾಗ, ಬರ್ತಾರೆ ಬರ್ತಾರೆ ಬರ್ತಾರೆ. ಏನು ತೋರಿಸು? ಹಾಂ ಇಲ್ಲ, ಈಗ ಎಲ್ಲಿ ಬಂದಿದ್ದಾರೆ ಅವರು? ಏನೋ ಮಾರ್ತಿದ್ದಾರೆ, ಅದಕ್ಕೆ ನೋಡೋಣ ಅಂತ ಈಚೆ ಬಂದೆ. ಬಾ, ಕಣ್ಬಿಟ್ಕೊಂಡು ನೋಡ್ತಾ ಇದ್ದಾರೆ ನೋಡಿ ಅವನು ಒಳಗಡೆನೆ. ಬಾಯಿಗೊಂದು ಬೆರಳು ಹಾಕ್ಕೊಂಡು. ಹ್ಞೂ ನಿದ್ದೆ ಹೋಗಿಲ್ಲ.
ಹ್ಞೂ ತೂತೀನಿ.
ತಗೋನಾ ಮಲ್ಕೊತಾನಂತೆ, ಮಲ್ಕೊಳ್ಳಿ. ನಮ್ಮನೆ ರೊಟ್ಟಿ ಮಾಡ್ತಾಯಿದ್ದೀನಿ. ಟೈಮು ಓ ಹನ್ನೆರಡು ಗಂಟೆ ಟೈಮ್ ಏನು ತೋರ್ತೀಯಾ?
ಟೈಮ್ ತೋರಿಸ್ಲಾ? ಟಣ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಹನ್ನೆರಡು ಗಂಟೆ ನಮ್ಮ ಮಮ್ಮಿ ಬ್ರೇಕ್ಫಾಸ್ಟ್ ಟೈಮು.
ಅಯ್ಯೋ, ಎಸ್,
ಏನಿದು?
ರಾಗಿ ರೊಟ್ಟಿ. ರಾಗಿ ರಾಗಿ ಒಂದೇ, ರಾಗಿ ಹಿಟ್ಟು ಒಂದೇ ಹಾಕಿಲ್ಲ, ಇದಕ್ಕೆ ರವೆ ಮತ್ತು ರಾಗಿ ಎರಡು ಮಿಕ್ಸ್ ಮಾಡಿ ರೊಟ್ಟಿ ಮಾಡಿರೋದು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿತ್ತು. ಏನೋ ಗೊತ್ತಿಲ್ಲ ನನಗೆ ಇವತ್ತು ಬೆಳಗ್ಗೆ ಅಂತ ತಿಂಡಿ ಮಾಡಬೇಕು ಅಂತ ಅನಿಸ್ತಿರಲಿಲ್ಲ. ಈಗ ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿತಾಯಿತು, ಅದಕ್ಕೆ ಮಾಡೋಣ ಅಂತ ಒಂದು ರೊಟ್ಟಿ ಮಾಡ್ತಾಯಿದ್ದೀನಿ.
ಇವತ್ತು ಆ್ಯಕ್ಚುಲಿ ಭಾನುವಾರ.
ಹ್ಞೂ ಏನು ಇವತ್ತು ಭಾನುವಾರ ಥರನೇ ಇಲ್ಲ ನೋಡಿ. ಹುಚ್ಚೆಳ್ಳು ಚಟ್ನಿ ಮಾಡಿದ್ದೀನಿ.
ಹುಚ್ಚೆಳ್ಳು ಚಟ್ನಿ
ಹುಚ್ಚೆಳ್ಳು ಚಟ್ನಿ, ರಾಗಿ ರೊಟ್ಟಿ.
ಸ್ಪೈಸಿಯಾಗಿ ಸಖತ್ತಾಗಿತ್ತು ಫ್ರೆಂಡ್ಸ್.
ಹ್ಞೂ ಚಟ್ನಿ ಸೂಪರ್ ಆಗಿದೆ ಪುಟ, ಸಖತ್ತಾಗಿ ಮಾಡಿದ್ಯಾ.
ಹ್ಞೂ ಚೆನ್ನಾಗಿತ್ತು. ನನ್ನ ನನ್ನ ತಮ್ಮನ ಡಿಮ್ಯಾಂಡ್ ಮೇಲೆ ಮಾಡಿದ್ದು, ಅವನೇ ತಿಂದಿಲ್ಲ.
ಹ್ಞೂ ಅವನೇ ತಿಂದಿಲ್ಲ, ಅವನು ಅರ್ಜೆಂಟ್ ಕೆಲಸ ಅಂತ ಬೆಳ ಬೆಳಗ್ಗೆನೆ ಹೋದ.
ಹೌದಾ?
ನೈಟ್ ಮಾತಾಡಿ ಅವನಿಗೋಸ್ಕರ ಅಂತ ರೊಟ್ಟಿಗೆ ರೆಡಿ ಮಾಡಿ ಬೆಳಗ್ಗೆ ಅಷ್ಟರಲ್ಲಿ ನಾವೇ ಮಾಡ್ಕೊಂಡು ತಿಂತಾಯಿದ್ದೀವಿ ಅಷ್ಟೇ.
ಹ್ಞೂ
ಇನ್ನೂ ಇದೆ ಅದೆಲ್ಲ ಬಂದು.
ಇನ್ನೂ ಇದೆ, ಅವನಿಗೆ ಮಾಡಿಕೊಡ್ತೀವಿ ಬಂದಮೇಲೆ.
ಹ್ಞೂ ಅವನಿಗೆ ಚಿಕನ್ ಗ್ರೇವಿ ಜೊತೆ ಮಾಡಿಕೊಟ್ಬಿಡು ಇವತ್ತು.
ಹಾಂ,
ಚಿಕನ್ ಗ್ರೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ರಾಗಿ ರೊಟ್ಟಿ, ರಾಗಿ ದೋಸೆ.
ಇದೊಂಥರ ಚೆನ್ನಾಗಿ ಹೇಳ್ತಾ ಇದೆ ಫ್ರೆಂಡ್ಸ್, ಒಂಥರ ಹೆಲ್ತಿ, ಹೆಲ್ತ್ಗೂ ಒಳ್ಳೇದಲ್ವಾ?
ಹೌದು.
ಏನ್ ಮಾಡ್ತಿದ್ಯಾ?
ಏನು ಮಾಡ್ತಾನೆ?
ಹಾಂ ಬೇಕಾ ರಾಗಿ ದೋಸೆ ನಿಂಗನು?
ಬೇಡ, ತಿನ್ಬೇಡ.
ರಾಗಿ ಬೆಳಗ್ಗೆ ತಿಂದ್ರೆ ಅದು ಬೇಕನೋ?
ಹ್ಮ್
ಹ್ಞೂ ನನ್ನ ಮಗನಿಗೂ ಇಷ್ಟ ಆಗುತ್ತೆ.
ತಿಂದಲ್ಲೋ ನನ್ನ ಜೊತೆನೂ.
ಸ್ಟ್ರಾಂಗ್ ಆಗೈತೆ ಚಟ್ನಿ ಮಾತ್ರ.
ಹ್ಞೂ
ಚೆನ್ನಾಗಿದೆ. ಮನೆ ತುಂಬಾನೇ ಚಿಕ್ಕ ದುಡ್ಡು ಮಾಡ್ತಿದ್ದಾಳೆ.
ಓಕೆ ಓಕೆ ಡನ್.
ಮತ್ತೆ ಪಾಟಿನೂ ಮಾಡ್ತಾ ಇರ್ತಾಳೆ.
ಇನ್ನು ಮುಂದೆ ಕೇಳ್ಬೇಡ. Stop stop stop. Good. ಕೈ ಕಾಮಿಡಿ ಕಾಮಿಡಿ ಹೋ ಕಾಮಿಡಿ ಮಾಡ್ತಾನಂತೆ.
ಕಾಮಿಡಿ ಕಾಮಿಡಿ ಮಾಡ್ತಾನಂತೆ. ಹಾಂ,
ಪಕ್ಕದ ಮನೆಗೆ ಹೋಗ್ಬಿಟ್ಟು ಚಿಕ್ಕ ಬಗ್ಗೆ ಬಂದು ಕಾಮಿಡಿ ಮಾಡ. ಹೋಗಪ್ಪ ಓಲೆ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಕಾಲು ತೊಳ್ಕೊಂಡು ಬಾ.
ನೀನು ಹೋಗೋ ಫಸ್ಟು.
ಹ್ಞೂ ಚೀಕು ಪಾರ್ಟಿ ಮಾಡಿಬಿಟ್ಟಿದ್ದಾನೆ ಅಂದ್ಕೊಂಡು ಹೇಳ್ತಿದ್ದಾನೆ ಬಂದು. ಏನೇನು ಮನೇಲಿ ಚೀಕು ನಾಯಿ ಸಾಕಿದ್ರೆ ಇನ್ನೇನು ಮಾಡ್ತಾರೆ? ನಾಯಿ ಅನ್ರು ಪಾಪ, ಅದನ್ನ ನಾಯಿ ಅನ್ರು, ಅದು ಚೀಕು ಅನ್ಬೇಕು.
ಒಂದು ಮಗು ಥರ ಸಾಕಿದಾರಲ್ಲ.
ಮಗು ಥರ ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗಿಷ್ಟ. ನಾವು ನಮ್ಮ ಪರಮ್ನ ಹೆಂಗೆ ನೋಡ್ಕೋತೀವಿ ಅದಕ್ಕಿಂತ ಒಂದು ಕೈ ಚೆನ್ನಾಗಿ ನೋಡ್ಕೋತಾರೆ ನಿಜವಾಗ್ಲೂ.
ಹ್ಮ್
ಪುಟ್ಟ, ಇದು ಸರ್ವಿಸ್ ಮಾಡೋರ್ನ ಕಾಲ್ ಮಾಡ್ಬೇಕಾಯ್ತು, ಟೈಮ್ ಆಗಿಲ್ವ? ಮೂರು ತಿಂಗಳು.
ಮೂರು.
ಹ್ಞೂ, ವಾಟರ್ ಪ್ಯೂರಿಫೈ ಅಂದರೆ ಅದು ಯಾವಾಗಲೂ ನಾವು ಮೂರು ತಿಂಗಳು ಒಂದು ಸರಿ, ಒಂದೇ ವರ್ಷಕ್ಕೊಂದು ಸರಿ ನಾವು ದುಡ್ಡು ಕೊಟ್ಬಿಟ್ಟಿರ್ತೀವಿ ಅಲ್ವಾ?
ಹಾಂ,
ಏನೋ ಇರುತ್ತೆ ಅಂತ ಬಂದು ರೆಡಿ ಮಾಡ್ತಾರೆ.
ಸುನಿ ಪಾಪು ಆದ್ಮೇಲೆ ಒಂಟೆ ಮಾಡ್ಸಿದ್ರಲ್ವಾ ಇಲ್ಲಿ?
ಪಾಪು ಆದಮೇಲೆ ಅಂದರೆ ಪಾಪು ಆದಮೇಲೆ ಅಂದರೆ ಆವಾಗಲೇ ಇರ್ಬೋದು.
ಹ್ಮ್
ಈಗ ಆಲ್ರೆಡಿ ನಮ್ಮ ಪಾಪು ಹುಟ್ಟಿ ಐದು ತಿಂಗಳೇ ಆಗೋಯ್ತು, ನಾಲ್ಕೂವರೆ ತಿಂಗಳಾಯ್ತು ಅವ್ನು ಹುಟ್ಟಿ.
ಹ್ಮ್ ಅದೇ
ಹ್ಞೂ, ನಿಂಗೊಂದು ರೊಟ್ಟಿ ಮಾಡಲಾ?
ಬೇಡಪ್ಪ, ನನಗಂತೂ ಜಾಸ್ತಿ ಆಗ್ಬಿಟ್ಟಿದೆ ಇವತ್ತು, ಊಟನೇ ಬೇಡ ಅನ್ಸುತ್ತೆ.
ಹಾಂ,
ರಾಗಿ ರೊಟ್ಟಿ ತಿಂದು ಫುಲ್ ಅನ್ಸ್ತಾ ಇದೆ ಹೊಟ್ಟೆ ಮಮ್ಮಿ.
ಇವಳು ಏನು ಮಾಡ್ತಾಳೆ ಗೊತ್ತಾ ನನ್ನ ಮಗಳು?
ಹ್ಮ್.
ಚಿಕನ್ ತಂದಿನಕ್ಕೆ ಚಿಕನ್ ತಿನ್ನಲ್ಲ, ಮುಗ್ದೋದ್ಮೇಲೆ ಚಿಕನ್ ತಿನ್ನಬೇಕು ಅನ್ಸದಂತೆ. ಅವಾಗ ಏನು ಮಾಡೋದಂತ ಹೇಳಿ.
ಅವತ್ತು ವಾರ ಆಗಿರುತ್ತೆ ಫ್ರೆಂಡ್ಸ್ ನಮ್ಮ ಬುಜ್ಜಿ ತಗೋ.
ಅವತ್ತು ವಾರ ಆಗಿರುತ್ತೆ, ಮುಗ್ದೋದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಎತ್ತು ಮಾಡ್ಬಿಟ್ಟು ತಿನ್ನು ಅನ್ಬೋದು. ಅಂದರೆ ಅವಳಿಗೆ ಇವತ್ತು ನಮ್ಮನೆ ಭಾನುವಾರ ಮಾಡ್ತೀವಿ, ಸೋಮವಾರ ತಿನ್ನಲ್ಲ, ಗುರುವಾರ ಮಾ
ಮತ್ತೆ ಚಟ್ನಿ ಪ್ಲೇಟ್ ಚಟ್ನಿನ ಪ್ಲೇಟ್
ಬೇಡ, ರೊಟ್ಟಿ ಕೊಡು.
ಗುರುವಾರ ಬುಧವಾರ ಏನಾರು ಮಾಡ್ತಂದ್ರೆ ಗುರುವಾರ ತಿನ್ನಲ್ಲ, ಶುಕ್ರವಾರ ಏನಾರು ಮಾಡ್ತಂದ್ರೆ ಶನಿವಾರ ತಿನ್ನಲ್ಲ. ಅವಳಿಗೆ ಯಾವತ್ತು ಮಾಡಿರ್ತೀವಿ ಅವತ್ತು ತಿನ್ನಕ ತಿನ್ನಲ್ಲ, ಮಾಡದೇ ಇರೋದ್ರಕ್ಕೆ ತಿನ್ನಬೇಕು ಅನ್ನುತ್ತೆ.
ಹ್ಮ್
ಅದಕ್ಕೆ ಚಿಕನ್ ತಿನ್ನೋದೇ ಬಿಟ್ಬಿಡು.
ಅದೇ ಬಿಡಕ್ಕಾಗಲ್ಲ ಮಮ್ಮಿ.
Thank you. ಹ್ಞೂ,
ಮಾ ಚಟ್ನಿನ ಪ್ಲೇಟ್ ಕಾ ಚಟ್ನಿ
ಬಿಡಕ್ಕಲ್ಲ
ಅವತ್ತು ಮಮ್ಮಿಗೆ ಹೇಳಿ ಆಸೆಯಿಂದ ತರಿಸ್ಬಿಟ್ಟು ಊರಿಂದ.
ಪ್ಲೇಟ್ ಕಾ ಅಮ್ಮ ಚಟ್ನಿನ ಪ್ಲೇಟ್ ಕಾ.
ಖುಷ್ ರಾಗಿ ರೊಟ್ಟಿ ಬರ್ತಾ ಇದೆ, ಸೈಲೆಂಟ್ ಆಗಿ.
ಅವ್ನು ಕೊಟ್ಟು ಕೊಟ್ಟು ತಿನ್ನಿಸ್ಬಿಡು ನನಗೆ.
ಹ್ಮ್
ಅದು ತಿಂಡಿ ಮಾಡೋಕ್ಕಾಗದೆ ಪರದಾಡ್ತಾ ಇರ್ತೆ.
ಹ್ಮ್
ವಾವ್, ನೋಡಿ ಎಷ್ಟು ದೊಡ್ಡ ರೊಟ್ಟಿ,
ಫುಲ್ ಹೋಗೆ ಸೀಟ್ ಹೋಗ್ಬಿಟ್ಟೈತೆ, ಫುಲ್ ಹೋಗೆ.
ಒಂದೇ ಸಾಕು. ಬುಜ್ಜಿ, ನಮ್ಮಿಬ್ಬರಿಂದ ಒಂದು ಸಾಕು ತಾನೆ ಬುಜ್ಜಿ?
ಹಾಂ, ಒಂದೇ ಸಾಕ.
ಹ್ಮ್
ಹ್ಮ್ ನಿಮ್ಗೆ ಅವ್ನಿಗಿಬ್ರಿಗೂ ಒಂದ್ ಸಾಕ.
ಹ್ಞೂ, ನನಗೆ ಬೇಡ ತಾಯಿ, ಸಾಕು ತಾಯಿ, ಇಬ್ಬರಿಂದ ಒಂದು.
ನಂಗೆ ಒಂದು ಸಾಕು. ಹ್ಮ್
ಕೈ ತೆಗಿಯೋ
ಇನ್ನ ಸಾಕು.
ಏನ್ ಮಗ?
ಬನ್ನಿ, ರಾಗಿ ರೊಟ್ಟಿ ಚಟ್ನಿ ಸೂಪರ್, ಹುಚ್ಚೆಳ್ಳು ಚಟ್ನಿ.
ತುಂಬ ಸ್ವೀಟ್ ಆಗಿದೆ. ನಂಗೆ ಚಟ್ನಿ ಅಂದ್ರೆ ತುಂಬ ಇಷ್ಟ.
ಹ್ಞೂ, ಹಾಯ್, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಇನ್ನೂ ಇಲ್ಲಿ ಇಬ್ನಿ ಸುರಿತಾ ಇದೆ. ನಮ್ಮ ತೋಟದ ಹತ್ರ ಬಂದಿದ್ದೀನಿ ನಾನು. ನೋಡಿ ಇನ್ನೂ ವೆದರ್ ಹೇಗಿದೆ ಅಂತ ಹೇಳ್ಬಿಟ್ಟು ಫುಲ್ ಚಿಲ್ಲಾಗಿದೆ. ನಾನು ತೋಟದ ಹತ್ರ ಬರಬೇಕು ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಬಂದ್ವಿ ತೋಟದ ಹತ್ರ. ನೋಡಿ ನಮ್ಮದು ಈರುಳ್ಳಿ ಗಿಡ, ಮನೆ ಹತ್ರ ಎಲ್ಲ ಫುಲ್ ಗಲೀಜಾಗಿದೆ ನೋಡಿ. ನೋಡಿ ಹೇಗಾಗಿದೆ ಮನೆ. ಯಾರಿಲ್ಲ ಅಂತಂದರೆ ಹೀಗೆ ಆಗೋದು.
ಈರುಳ್ಳಿ ಹಣ್ಣಾಗಿ ಎಲ್ಲ ಕೆಳಗಡೆ ಸುರಿತಾ ಇದೆ ನೋಡಿ, ಎಲ್ಲ ಬಿದ್ದು ಹೋಗ್ತಾ ಇದೆ ನೋಡಿ. ಇಲ್ಲೆಲ್ಲ ಈರುಳ್ಳಿಕಾಯ್ದು ಹಣ್ಣಾಗಿದೆ, ಸಿಕ್ಕಾಪಟ್ಟೆ ಇದೆ. ಕೆ ಜಿ ಕೆ ಜಿ ಗಟ್ಟಲೆ ಸಿಗ್ಬೋದು ಅಷ್ಟಿದೆ ಒಳಗಡೆ. ಕಾಣಿಸ್ತಾ ಇಲ್ಲ ಅಂದರೆ ಅಷ್ಟೇ ನಿಮಗೆ. ನಮ್ಮ ತೋಟ ಹೇಗಿದೆ ತುಂಬ ಜನಕ್ಕೆ ಗೊತ್ತು, ನಾವು ಯಾಕೆಂದರೆ ಇಲ್ಲೇ ಇದ್ದಿದ್ದಲ್ವ, ಹಾಗಾಗಿ ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ ನಮ್ಮ ತೋಟ ಇಲ್ಲಿದೆ ಅಂತ. ಅಂದರೆ ಫುಲ್ ಅರ್ಶಿನ ಹಾಕಿದ್ದಾರೆ. ಇದನ್ನು ನಾವು ಬೇರೆಯವ್ರಿಗೆ ತೋಟನ ಮಾಡೋಕ್ಕೆ ಕೊಟ್ಟಿದ್ದೀವಿ. ಅವರು ಅರ್ಶಿನ ಅಲ್ಲಿ ನೋಡಿ ಕಾಣಿಸ್ತಿದೆ ಬಾಳೆ, ಹಿಂಗೆ ಅಂದರೆ ಅರ್ಶಿಣದ ಒಳಗಡೆನೆ ಬಾಳೆ ಹಾಕ್ಕೊಂಡಿದ್ದಾರೆ ಅವರು. ಪೈಪೆಲ್ಲ ಆಯ್ತಲ್ಲ. ಹ್ಞೂ ಚೆನ್ನಾಗಿರೋದು ಕಿತ್ಕೋಬೇಕು. ಆಯ್ತಲ್ಲ ಇಲ್ಲಿ ಚೆನ್ನಾಗಿರೋ ನೋಡಿ ಕೇಳಿ. ಅಲ್ಲವ ನೋಡಿ ದಪ್ಪ ಇವು ಒಳಗಡೆ ಒಳಗಡೆ ಒಳಗಡೆ. ಇಲ್ಲಿ ಕೈ ಮೇಲೆಲ್ಲ ದಪ್ಪ ಇರೋದು ಇನ್ನೂ ಚೆನ್ನಾಗಿರೋದಿದೆ. ಇದು ಸ್ವಲ್ಪ ಸಣ್ಣ ಸಣ್ಣದೆಲ್ಲ ಬಿದ್ದೋಯ್ತು, ಅಂದರೆ ಮುಳ್ಳುಗಳು ಜಾಸ್ತಿ ಇದೆ ನೋಡಿ. ಬನ್ನಿ ಬನ್ನಿ, ಬೇಡ ಸಾಕು. ಮುಳ್ಳು ಮುಳ್ಳು ಆಮೇಲೆ ಧೂಳುಗಳು ಕೆಳಗಡೆ ಸಾವಿರಿಸ್ಬೇಕಣ. ಸೂಪರ್, ಅಲ್ಲೇ ಬಿಡಿ, ಕಿತ್ತೋಗ್ಲಿಲ್ಲ ಅಂದ್ರೆ ಸರಿ. ನಮ್ಮ ವೆದರೇ ವೆದರ್, ಇಲ್ಲಿ ಜಾಗನೇ ಜಾಗ.